ನಮಸ್ಕಾರ ಗುರುಗಳೇ.
ನಮಸ್ಕಾರ ಕಂಬಳಿ ಮಠ.
ಇತ್ತೀಚಿನ ಚರ್ಚೆಗಳಲ್ಲಿ ಒಂದು ವಿಷಯ ನನಗೆ ಸ್ಪಷ್ಟನೆ ಬೇಕಾಗಿದೆ.
ಹ್ಞೂ ಹ್ಞೂ
ವೇದಾಗಮಗಳು ಮತ್ತು ವಚನಗಳು ಅಂತ ತಾವೊಂದು ಪುಸ್ತಕ ಬರೆದಿರುವಂತಹದ್ದನ್ನು ನಾನು ಗಮನಿಸಿದ್ದೆ.
ಹ್ಞೂ ಹೌದು
ಈ ವೇದಾಗಮಗಳು ವಚನ ಸಾಹಿತ್ಯ ಸಂವಾದಿಯಾಗಿದ್ವೋ ಅಥವಾ ಪರಸ್ಪರ ವಿರೋಧ? ಅಂದರೆ ಶಿವಶರಣರ ವಚನ ಸಾಹಿತ್ಯ ಅಂದರೆ ಶಿವಶರಣರ ಸಾಹಿತ್ಯ ಅಂತ.
ಹೌದು ಹೌದು.
ಶಿವಶರಣರು ವೇದಾಗಮಗಳನ್ನು ವಿರೋಧ ಮಾಡಿದ್ರು ಅಥವಾ ಅವುಗಳನ್ನು ಹೆಂಗೆ ಬಳಸ್ಕೊಂಡಿದ್ರು ಅನ್ನುವಂಥದ್ದು ಒಂದು ಸ್ಪಷ್ಟೀಕರಣ ಬೇಕಾಗಿದೆ ನನಗೆ.
ಅಲ್ಲ, ಅದು ಇತ್ತೀಚಿನ ದಿನಮಾನಗಳಲ್ಲಿ ಅದರ ಅಗತ್ಯತೆ ಹಿಂದಿಗಿಂತಲೂ ಇಂದು ಹೆಚ್ಚು ಹೆಚ್ಚಿಗೆ ಬೇಕಾಗಿದೆ.
ಹೌದು ಹೌದು
ಏಕೆಂದರೆ ಸಮಾಜದಲ್ಲಿ ವಿದ್ಯಾವಂತರ ಸಂಖ್ಯೆ ಹೆಚ್ಚು ಆಗ್ತಾ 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 ಬಂದು ಏನಾಗ್ತಾ ಇದೆ ಅಂದರೆ ಮೂಲವನ್ನು ಪ್ರಶ್ನೆ ಮಾಡ್ತಕ್ಕಂಥ ಮಟ್ಟಕ್ಕೆ ಹೋಗಿದ್ದಾರೆ.
ಹ್ಞೂ ಹೌದು.
ಏನು ಅಂದರೆ ಬಸವಾದಿ ಶಿವಶರಣರು ವೇದಾಗಮಗಳ ವಿಧಿ ವಿರೋಧಿಗಳು.
ವಿರೋಧಿಗಳು, ಹೌದು.
ಅವರಿಗೆ ಸ ಎಷ್ಟೋ ಜನಗಳು ಅವರಿಗೆ ಸಂಸ್ಕೃತ ಭಾಷೆನೇ ಗೊತ್ತಿರಲಿಲ್ಲ.
ಹೋ ಹೋ ಹೋ
ಏಕೆಂದರೆ ಅಲ್ಲಿ ಕೆಳವರ್ಗದಿಂದ ಬಂದಿರತಕ್ಕಂತಹ ಅನೇಕ ವಚನಕಾರರು ಇದ್ದರು. ಆ ಕಾಲದಲ್ಲಿ ಸಂಸ್ಕೃತವನ್ನು ಇವರು ಕಲಿಸೋರೇ ಇರಲಿಲ್ಲ.
ಹ್ಮ್ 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 ಹ್ಮ್
ಇವೆಲ್ಲವೂ ಕೂಡ ಸುಳ್ಳು ಅಂತ ಹೇಳಿ ಸಾರಾಸಗಟಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಏನು ಶರಣರ ಏನು ಬೌದ್ಧಿಕತೆಯನ್ನೇ ಪ್ರಶ್ನೆ ಮಾಡತಕ್ಕಂತಹ ಒಂದು ಏನು ವ್ಯವಸ್ಥೆ ವಿದ್ಯಮಾನಗಳು ಸಮಾಜದಲ್ಲಿ ನಡೀತಾ ಇರೋದು ನಮಗೆಲ್ಲ ಗೊತ್ತಿದೆ.
ವಿದ್ಯಮಾನಗಳು ನಡೀತಾ ಇದ್ದಾವೆ ನಡೀತಾ ಇದ್ದಾವೆ.
ಸಾಮಾನ್ಯವಾಗಿ ಅವರೆಲ್ಲ ಕೊಡ್ತಕ್ಕಂತಹದ್ದು ಆಧಾರ ವಚನಗಳಲ್ಲಿ ಬರ್ತಕ್ಕಂತಹ ಒಂದು ಏನು ವೇದಕ್ಕೆ ಒರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗೊಳುವ ನಿಕ್ಕುವೆ, ಈ ಇತ್ಯಾದಿಗಳು ವಚನಗಳೇನಿದೆಯಲ್ಲ ಅವನ್ನ ಪ್ರಮಾಣವನ್ನಾಗಿ ಕೊಡ್ತಾರೆ.
ಹ್ಮ್ ಹೊರೆಯ ಕಟ್ಟಿದೆ, ಹೌದು. ಹ್ಮ್
ಅಂದರೆ ನೋಡಿ ಅಲ್ಲಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ವೇದಕ್ಕೆ ಒರೆಯ ಕಟ್ಟುವೆ, ಆ ಏನು ಶಾಸ್ತ್ರಕ್ಕೆ ನಿಗೊಳುವ ನಿಕ್ಕುವೆ, ಆಗಮದ ಮುಯ್ಯ ಕೊಯ್ಯುವೆ ಮೂಗ ಕೊಯ್ಯುವೆ ಇತ್ಯಾದಿಯಾಗಿ.
ಹ್ಮ್ ಹೌದು.
ಅಂದರೆ ಅವನ್ನ ಸಾರ ಸಗಟಾಗಿ ಖಂಡನೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಕ್ಕಂತಹದ್ದು ವಿದ್ಯಮಾನ.
ಹ್ಮ್
ಆದರೆ ಅಂದರೆ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಮೊದಲನೇ ಸಾಲನ್ನ. ವೇದಕ್ಕೆ ಇಲ್ಲಿ ಒರೆಯ ಹಚ್ಚುವೆ, ಹೊರೆಯ ಹಚ್ಚುವೆ ಅಲ್ಲ, ಹೊರೆ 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 ಹಚ್ಚೋದು, ಚಿನ್ನವನ್ನ ಹೊರೆ ಹಚ್ಚೋದು.
ಹ್ಮ್ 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 ಓ ಹೋ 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 ಹೊರೆ ಹಚ್ಚೋದು.
ಹೊರೆ ಹಚ್ಚೋದು ಅಂದ್ರೆ ಪರೀಕ್ಷೆಗೆ ಒಳಪಡಿಸೋದು.
ಹ್ಮ್
ಏನಿತ್ತು ಒಂದು ಕಾಲಕ್ಕೆ ಅಂದರೆ ವೇದಾಗಮಗಳ ನುಡಿದ್ರೆ ವೇದ ವೇದಗಳ ನುಡಿಯನ್ನ, ವೇದ ಮಂತ್ರಗಳನ್ನ ಏನಂತ ಕರೀತಾ ಇದ್ರು? ಪ್ರಭು ಸಂಹಿತ ಅಂತ ಕರೀತಾ ಇದ್ರು.
ಹ್ಮ್ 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 ಹ್ಮ್
ವೇದ ವಾಕ್ಯಗಳನ್ನ ವೇದ ಏನೋ ಸತ್ಯಂ ವದ ಧರ್ಮಂ ಚರ ಅಂತ ಹೇಳ್ತವೆ.
ಹೌದು
ಅದು ಪ್ರಭು ಸಂಹಿತ ಅಂದ್ರೆ ರಾಜಾಜ್ಞೆ, ಪಾಲನೆ ಮಾಡಲೇಬೇಕು ಅನ್ನೋದು.
ಹೌದು. ರಾಜಾಜ್ಞೆಗೆ ಹ್ಮ್ ಹ್ಮ್ ಹ್ಮ್
ಆದರೆ ಶಿವಶರಣರು ಏನ್ ಮಾಡ್ತಾರೆ ಅಂದ್ರೆ ವೇದಗಳಲ್ಲಿ ಹೇಳಿದೆ ಎಂದ ಮಾತ್ರಕ್ಕೆ ಅವುಗಳನ್ನೆಲ್ಲ ಸಮ ನಾವು ಆಮೂಲಾಗ್ರವಾಗಿ ಒಪ್ಕೊಂಡು ಬಿಡಬೇಕು ಅನ್ನೋ ಮನಸ್ಥಿತಿ ಅವರಲ್ಲಿರಲಿಲ್ಲ.
ಇಲ್ಲ.
ವೇದಗಳಲ್ಲಿರ್ತಕ್ಕಂತಹ ಸಮಾಜಕ್ಕದ ಏನೋ ಈ ಸಮಾಜದ ಒಳಿತಕ್ಕೆ ಬೇಕಾಗತಕ್ಕಂತಹ ಅಂಶಗಳೇನಿದ್ವಲ್ಲ, ಇದು ಒಳಿತನ್ನ ಹಾಗೆ ಮೀರಿರ್ತಕ್ಕಂತಹದ್ದು, ಅವುಗಳನ್ನು ಕೂಡ ಅವರು ಪ್ರಶ್ನೆ ಮಾಡತಕ್ಕಂತಹ ಒಂದು ಏನು ವೈಚಾರಿಕ ನೆಲೆಗಟ್ಟಿನಲ್ಲಿ ಅವ್ರು ಬರ್ತಾರೆ. ಅಂದ್ರೆ ಅದರಿಂದ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ವೇದದ ಮಾತುಗಳನ್ನ ನಾವು ಹೊರೆಗಚ್ತೀವಿ, ಪರೀಕ್ಷೆಗೆ ಒಳಪಡಿಸ್ತೀವಿ, ಹೊರೆಗಚ್ಚಿ ನೋಡ್ತೀವಿ, ಅದು ಒಪ್ಕೊಳ್ತೇವೆ ಒಪ್ಕೊಳ್ತೀವಿ ಸರಿ ಕಾಣದೇ ಇರೋದನ್ನ ನಾವು ಸಾರಾಸಗಟಾಗಿ ತಿರಸ್ಕಾರ ಮಾಡ್ತೀವಿ ಅನ್ನೋದು.
ಹೊರಗಚ್ಚಿ ನೋಡ್ತೀವಿ, ಅದು ನಮಗೆ ಸರಿ ಕಂಡ್ರೆ ಅದನ್ನ ಒಪ್ಕೊಂತೀವಿ ಅಂತಂದು ಬಿಡ್ತೀವಿ.
ಅಂದ್ರೆ ಮುಖ್ಯವಾಗಿ ಅಲ್ಲಿ ಅವ್ರು ಹೇಳ್ತಾ ಇರತಕ್ಕಂತಹದ್ದು ಏನಂದ್ರೆ ಅಲ್ಲಿ ಅಂದ್ರೆ ವೇದ ವೇದಗಳಲ್ಲಿ ಬರ್ತಕ್ಕಂತಹ ವೇದಗಳಲ್ಲಿ ಕರ್ಮಕಾಂಡ ಮತ್ತು ಜ್ಞಾನಕಾಂಡ ಅಂತ ಎರಡು ಭಾಗಗಳು.
ಹ್ಞೂ ರೀ,
ಕರ್ ವಿಶೇಷವಾಗಿ ಶಿವಶರಣರು ಅಹಿಂಸಾವಾದಿಗಳು.
ಹೌದು ಹೌದು ಹೌದು, ಅಹಿಂಸೆ ಅದ್ರ ಮೇಲೆ.
ವೀರಶೈವ ಧರ್ಮ ನಿಂತಿರ್ತಕ್ಕಂತಹದ್ದೇ ಅದರ ನೆಲೆ ಮೇಲೆ. ಯಾಕಂದ್ರೆ ದಶಧರ್ಮ ಸೂತ್ರಗಳನ್ನು ಹೇಳಬೇಕಾದ್ರೆ ಆಗಮಗಳಲ್ಲಿ ಅಹಿಂಸಾ ಸತ್ಯಮಸ್ತೆ ಮೊದಲಿಗಳದೇ ಅಹಿಂಸೆ, ಅಹಿಂಸಾ ಪರವಾಗಿರ್ತಕ್ಕಂತಹ ಧರ್ಮ.
ಹೌದು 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 ಹೌದು, ಅಲ್ಲಿಂದ
ಈ ಅಹಿಂಸೆಯನ್ನ ಬೋಧನೆ ಮಾಡತಕ್ಕಂತಹ ಈ ಧರ್ಮದಲ್ಲಿ ಏನು ಯಜ್ಞ ಯಾಗಾದಿಗಳಲ್ಲಿ ಪಶು ಬಲಿ ಕೊಡೋದಿತ್ತಲ್ಲ, ಪಶು ಬಲಿ ಕೊಡೋದು, ಆ ಬಲಿ ಕೊಟ್ಟಂತಹ ಪಶುವಿನ ಮಾಂಸವನ್ನ ಆ ಯಜ್ಞ ದೀಕ್ಷಿತನಾಗಿರ್ತಕ್ಕಂಥ ಋತ್ವಿಜಾದಿಗಳು ಸ್ವೀಕಾರ ಮಾಡ್ತಕ್ಕಂತಹದ್ದು, ಇದು ಅವರಿಗೆ ಒಪ್ತಾ ಇರಲಿಲ್ಲ.
ಹಾ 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 ಸ್ವೀಕರಿಸ. ಹ್ಮ್
ಶರಣರು ಆ ವಿಷಯವನ್ನು ಗಮನದಲ್ಲಿಟ್ಕೊಂಡವರು ಏನು ತಿರಸ್ಕಾರ ಮಾಡ್ತಕ್ಕಂತಹದ್ದು.
ವರ್ಜಿತವಾದಂಥ ವಿಷಯ.
ಇದು ಅಂದ್ರೆ ವೇದಕ್ಕೆ ಒರೆಯ ಹಚ್ಚಿವೆ ಅಂತ ಸ್ಪಷ್ಟವಾಗಿ ಹೇಳ್ತಾರೆ.
ಹ್ಮ್
ಅಂದ್ರೆ ಅವ್ರಿಗೆ ಯಾವುದು ತಮಗೆ ನೇರವಾಗಿ ಏನು ಇಡಿಸೋದಿಲ್ವೋ ಆ ಅದನ್ನ ಏನು ಕೈ ಬಿಡ್ತಾ ಇದೀವಿ ಎಂಬತಕ್ಕಂಥ ಮಾಡಿ ಅನ್ನೋದು ಒಂದು.
ಇಡ್ಸೋದಿಲ್ವಾ ಅದನ್ನ ಕೈ ಬಿಡ್ತಾ ಇದೀವಿ, ಪರಿಶೀಲನೆ ಮಾಡಿ ನೋಡಿ ಕೈ ಬಿಡ್ತೀವಿ ಅಂತ ಹೊರೆ ಹಚ್ಚುವೆ.
ಇನ್ನೊಂದು ವಚನವನ್ನು ಕೂಡ ಉಲ್ಲೇಖ ಮಾಡ್ತಾರೋ ಏನಂದ್ರೆ ಬಸವಣ್ಣವ್ರದೇ ವಚನ, ವೇದ ನಡುನಡುಗಿತ್ತು ಶಾಸ್ತ್ರವಗಲಿ ಕೆಲಕ್ಕೆ ಸಾರಿದ್ದಿತಯ್ಯ, ತರ್ಕ ತರ್ಕಿಸಲರಿಯದೆ ಮೂಗು ಒಟ್ಟಿದ್ದಿತಯ್ಯ, ಆಗಮ ಹೆರತೊಲಗಿ ಅಗಲಿದ್ದಿತ್ತಯ್ಯ, ನಮ್ಮ ಕೂಡಲ ಸಂಗಯ್ಯನು ಮಾದಾರ ಚೆನ್ನಯ್ಯನ ಮನೆಯಲ್ಲುಂಡ ಕಾರಣ.
ಹ್ಮ್ ಹ್ಮ್
ನಮಗೆ ಇಲ್ಲೇನಾಗ್ತಾ ಇದೆ ಅಂದ್ರೆ ನೋಡಿ, ಅಲ್ಲಿ ವೇದ ನಡು ನಡುಗಿತ್ತು, ಶಾಸ್ತ್ರವಗಲಿ ಕೆಲಕ್ಕೆ ಸಾರಿದ್ದಿತಯ್ಯ, ತರ್ಕ ತರ್ಕಿಸಲರಿದೆ ಮೂಗು ಒಟ್ಟಿದ್ದಿತಯ್ಯ, ಆಗಮ ಹೆರಲೊಗಲಿ ಅಗಲಿದ್ದಿತ್ತಯ್ಯ.
ಹ್ಮ್ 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 ಹ್ಮ್
ಅಂದ್ರೆ ವೇದ ತರ್ಕ ಆಗಮ ಯಾವೂ ಕೂಡ ಈ ರಹಸ್ಯವನ್ನ ಬೇಯಿಸೋದಕ್ಕಾಗ್ಲಿಲ್ಲ.
ಹೋ ಹೋ ಹೋ
ಇದ್ರಲ್ಲಿ ನಮ್ಗೆ ಏನಾಗುತ್ತೆ ಅಂದ್ರೆ ವೇದಗಳನ್ನ ಯಾತಕ್ಕೆ ಅವ್ರು ಖಂಡನೆ ಮಾಡ್ತಾವ್ರೆ ಅಂತ ಅಲ್ಲ ಅರ್ಥ.
ಹ್ಮ್
ಕೊನೆಯ ಸಾಲನ್ನ ನಾವು ಓದ್ಕೊಳ್ಬೇಕಲ್ಲಿ ಮುಖ್ಯವಾಗಿರೋದು ಮಾದಾರ ಚೆನ್ನಯ್ಯನ ಮನೆಯಲ್ಲುಂಡ ಕಾರಣ.
ಹ್ಮ್ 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 ಹ್ಮ್
ಅಂದ್ರೆ ಈ ಸಾಮಾನ್ಯವಾಗಿ ಅಲ್ಲಿ ಈ ರೀತಿಯಾಗಿ ಅಭಿಪ್ರಾಯ ಪಡೋದಕ್ಕೆ ವಚನದ ಸಂದರ್ಭದ ಅರಿವಿಲ್ಲದೆ ಇರತಕ್ಕಂಥದ್ದೇ ಕಾರಣ. ಅಂದ್ರೆ ಈ ವಚನವನ್ನು ಕೂಡ ವೇದಾಗಮಗಳ ವಿರೋಧಿಗಳು ಶರಣರು ಅಂತ ಹೇಳೋದಕ್ಕೆ ಈ ವಚನವನ್ನು ಉಲ್ಲೇಖ ಮಾಡ್ತಾರೆ.
ಓಹೋ, ತಪ್ಪಾಗಿ. ಹೌದು ಹೌದು.
ಆದ್ರೆ ಇದು ಸಂದರ್ಭವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಇರೋರು ಹೇಳ್ತಕ್ಕಂತಹದ್ದು ನೋಡಿ.
ಏನ್ ಸ
ಆದ್ರೆ ಇಲ್ಲಿ ಮಾದಾರ ಚೆನ್ನಯ್ಯನ ಮನೆಯಲ್ಲುಂಡ ಕಾರಣ ಯಾರು ಕೂಡಲ ಸಂಗಯ್ಯ.
ಹ್ಮ್ ಹ್ಮ್
ಅಂದ್ರೆ ಶಿವಭಕ್ತನಾಗಿರ್ತಕ್ಕಂಥ ಕರಿಕಾಲ ಚೋಳ ಪ್ರತಿನಿತ್ಯವೂ ಕೂಡ ಏನ್ ಮಾಡ್ತಾ ಇರ್ತಾನೆ ಅಂದ್ರೆ ಏನೋ ಪರಮೇಶ್ವರನಿಗೆ ಅವನು ಪ್ರಸಾದವನ್ನು ಸಿದ್ಧಪಡಿಸಿ ಅರ್ಪಣೆ ಮಾಡ್ತಾ ಇರ್ತಾನೆ.
ಅರ್ಪಣೆ ಮಾಡ್ತಾ
ಪರಶಿವ ಅವನ ಕೈಯಿಂದ ಪ್ರತಿನಿತ್ಯವೂ ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇರ್ತಾನೆ. ಆದ್ರೆ ಒಂದು ದಿವಸ ಅವನ ಪ್ರಸಾದವನ್ನು ಸಿದ್ಧಪಡಿಸ್ಕೊಂಡು ಅವನೋಗಿ ಅರ್ಪಣೆ ಮಾಡಿದಾಗ ಶಿವ ಸ್ವೀಕಾರ ಮಾಡೋದಿಲ್ಲ ಸ್ವೀಕಾರ ಮಾಡೋದಿಲ್ಲ.
ಹ್ಮ್ ಹ್ಮ್ ಸ್ವೀಕಾರ ಮಾಡೋದು.
ಏನು ಇವನಿಗೆ ಆತಂಕವಾಗುತ್ತೆ, ಏನಾದರೂ ನನ್ನ ವ್ರತ ನೇಮ ನಿಷ್ಠೆಯಲ್ಲಿ ಅಪಚಾರವಾಯಿತೆ, ನಾನು ಪ್ರಸಾದ ತಯಾರು ಮಾಡಬೇಕಾದ್ರೆ ಏನಾದರೂ ಕೂಡ ನಾನು ಲೋಪವಾಯ ವ್ಯತ್ಯಾಸಗಳಾದ್ವೆ, ಏನಾಯಿತು, ನನ್ನ ನಡೆನುಡಿಯಲ್ಲಿ ಏನಾದರೂ ವ್ಯತ್ಯಾಸವಾಯಿತೆ, ಪರಮೇಶ್ವರ ಇದನ್ನು ಸ್ವೀಕಾರ ಮಾಡ್ತಾ ಇಲ್ಲ ಅಂತ ಆತಂಕ ಆತಂಕಕ್ಕೊಳಗಾಗ್ತಾನೆ.
ಹ್ಮ್. ಏನಾದ್ರು ವ್ಯತ್ಯಾಸಗಳಾದವ? ಹ್ಮ್. ಹ್ಮ್.
ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಅವನು ಒಂದು ಸಭೆಯನ್ನೇ ಕರೆದು ಬಿಡ್ತಾನೆ.
ಹೋ.
ಎಲ್ಲ ಏನು ವೇದ ವಿದ್ವಾಂಸರು, ಆಗಮ ವಿದ್ವಾಂಸರು, ತರ್ಕ ಶಾಸ್ತ್ರ ನ್ಯಾಯ ಎಲ್ಲವನ್ನು ಗೊತ್ತಿರತಕ್ಕಂಥ ವಿದ್ವಾಂಸರನ್ನ ಸಭೆಯನ್ನ ಕರೀತಾನೆ. ಇದಕ್ಕೆ ಯಾಕೆ ಪರಮೇಶ್ವರನನ್ನ ನಾನು ಅರ್ಪಣೆ ಮಾಡಿದಂಥ ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇಲ್ಲ ಅಂತ.
ಹ್ಮ್.
ಆಗ ಆ ಸಂದರ್ಭದಲ್ಲಿ ಯಾರ ಹತ್ರನೂ ಕೂಡ ಈ ರಾಜನ ಈ ಪ್ರಶ್ನೆಗೆ ಉತ್ತರ ಇರೋದಿಲ್ಲ. ಅಂದರೆ ವೇದಗಳಲ್ಲೂ ಉತ್ತರ ಇಲ್ಲ, ಆಗಮಗಳಲ್ಲೂ ಉತ್ತರ ಇಲ್ಲ, ತರ್ಕಶಾಸ್ತ್ರ ಯಾವುದರಲ್ಲೂ ಉತ್ತರ ಉತ್ತರ ಇಲ್ಲ.
ಹೋ ಹೋ ಹೋ. ಯಾವ್ದ್ರಲ್ಲೂ ಉತ್ತರ ಸಿಗ್ಲಿಲ್ಲ.
ಆದರೆ ನಿಜವಾಗಿರ್ತಕ್ಕಂಥದ್ದೇನೆಂದ್ರೆ ಅವನು ಮಾದಾರ ಚೆನ್ನಯ್ಯನ ಮನೆಯಲ್ಲುಂಡ ಕಾರಣ.
ಹ್ಮ್ ಹ್ಮ್ ಹ್ಮ್.
ಮಾದಾರ ಚೆನ್ನಯ್ಯ ಏನಿದ್ನಲ್ಲ ಅವನು ಅಪ್ರತಿಮ ಶಿವಭಕ್ತ ಅನ್ನೋದು ನಮಗೆಲ್ಲ ಗೊತ್ತಿರತಕ್ಕಂತಹದ್ದು.
ಹ್ಮ್.
ಆ ದಿವಸ ಏನಾಗಿತ್ತು ಅಂದರೆ ಮಾದಾರ ಚೆನ್ನಯ್ಯ ಭಕ್ತಿಯಿಂದ ಶಿವನಿಗೆ ಅವನು ಅಂಬಲಿಯನ್ನು ಸಿದ್ಧಪಡಿಸಿ ಅರ್ಪಣೆ ಮಾಡಿದ್ದ, ಅದನ್ನು ಶಿವ ಸ್ವೀಕಾರ ಮಾಡಿಬಿಟ್ಟಿದ್ದ.
ಹ್ಮ್ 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 ಹ್ಮ್.
ಈಗ ಅಲ್ಲಿ ಊಟ ಮಾಡಿಬಿಟ್ಟಿದ್ದ, ಹಸ್ವಾಗ್ತಾ ಇಲ್ಲ ಮತ್ತೆ ಊಟ ಮಾಡೋದಕ್ಕೆ ಅವನಿಗೆ.
ಆ ಸರ್. ಓ ಹೋ ಹೋ ಹೋ.
ಆ ಕಾರಣದಿಂದ ಅವನು ಶಿವ ಅದನ್ನ ಸ್ವೀಕಾರ ಮಾಡೋದಕ್ಕಾಗ್ಲಿಲ್ಲ.
ಸ್ವೀಕಾರ ಮಾಡಲಿಲ್ಲ. ಓ ಹೋ ಹೋ ಹೋ.
ಈ ಹಿನ್ನೆಲೆಯಲ್ಲಿ ಏನು ವೇದ ಆಗಮಗಳು ಇದನ್ನ ತಿಳಿಯೋದಕ್ಕಾಗ್ಲಿಲ್ಲ ಅನ್ನೋ ರಹಸ್ಯವನ್ನ ಹೇಳೋದು. ಆದರೆ ಇದರ ಅಜ್ಞಾನವೋ ಮತ್ತೊಂದೋ ಗೊತ್ತಿಲ್ಲ ನನಗೆ. ಆ ಕೊನೆಯ ಸಾಲನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ವೇದಾಗಮಗಳ ವಿರೋಧಿಗಳು ಎಂಬತಕ್ಕಂತಹ ಮಾತನ್ನ ಅವರು ಸ್ಪಷ್ಟವಾಗಿ ಏನೋ ಹೇಳ್ತಾ ಬಂದಿದ್ದಾರೆ ಆಧುನಿಕ ವಿದ್ವಾಂಸರು.
ಸರಿಯಾಗಿ ಅರ್ಥೈಸ್ಕೊಳ್ತಿರೋದು. ಹ್ಮ್
ಮತ್ತೆ ಇವೆಲ್ಲದರ ಜೊತೆಗೆ ಸಾಮಾನ್ಯವಾಗಿ ಅವರು ಆಗಮಕಾರರೇ ಹಲವಾರು ಸಂದರ್ಭದಲ್ಲಿ ಬಸವಣ್ಣವ್ರದ್ದು ಒಂದು ವಚನ ಹೇಳ್ತಾರೆ, ವೇದಾಗಮಗಳು ಹೇಳಿದ ಹಾಗೆ ನಡೆಯುವುದು, ಹೇಳಿದಂತೆ ನುಡಿಯುವುದು, ಮೀರಿ ನಡೆಯಲಾಗದು, ಮೀರಿ ನುಡಿಯಲಾಗದು.
ಹ್ಮ್ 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 ಹ್ಮ್. ಯಾರ ವಚನದಲ್ಲಿ ಬರ್ತದಲ್ಲ? ಬಸವಣ್ಣವ್ರ ವಚನ.
ಬಸವಣ್ಣವ್ರ ವಚನನೇ, ಬಸವಣ್ಣವರೇ ಹೇಳ್ತಾರೆ ಸ್ಪಷ್ಟವಾಗಿ, ವೇದಾಗಮಗಳು ಹೇಳಿದ ಹಾಗೆ ನಡೆಯುವುದು, ಹೇಳಿದಂತೆ ನುಡಿಯುವುದು, ಮೀರಿ ನಡೆಯಲಾಗದು, ಮೀರಿ ನುಡಿಯಲಾಗದು.
ಹ್ಮ್. ಹ್ಮ್.
ನೋಡಿ, ಅದಕ್ಕಿಂತ ಇನ್ನೇನು ಬೇಕು ನಮಗೆ?
ಇನ್ನೇನ್ ಬೇಕ್ರಿ ಇದಕ್ಕಿಂತ ಸ್ಪಷ್ಟ <laughs>
ನೀವು ಅಲ್ಲಿ ವೇದಕ್ಕೆ ಒರೆಯ ಹಚ್ಚುವೆ ಅಂತ ಹೇಳಿದವರು ವೇದಗಳನ್ನ ವಿರೋಧಿಸುವಾಗಿದ್ದಿದ್ರೆ, ವೇದಾಗಮಗಳು ಹೇಳಿದ ಹಾಗೆ ನಡೆಯುವುದು, ಹೇಳಿದಂತೆ ನಡೆಯುವುದು ಅಂತ ಆ ವ್ಯಕ್ತಿಯೇ ಮತ್ತೆ ಯಾಕೆ ಹೇಳ್ತಾ ಇದ್ರು ಪರಸ್ಪರ ವಿರೋಧವಾಗಿ?
ಅಂತ.
ಏನ್ ಇವತ್ತಿನ ಕಾಲದ ವಿದ್ವಾಂಸರುಗಳೇ ಎಲ್ಲ ವೇದಿಕೆ ಮೇಲೆ ಯಾರನ್ನೋ ಪ್ಲೀಸ್ ಮಾಡೋದಕ್ಕೆ ಇಲ್ಲೊಂದು ಮಾತಾಡೋದು, ಮತ್ತೊಂದು ಯಾರನ್ನೋ ಪ್ಲೀಸ್ ಮಾಡೋದಕ್ಕೆ ಹೋದಾಗ ಇದಕ್ಕೆ ವಿರೋಧವಾಗಿ ಮಾತಾಡೋದು.
ನಿಜ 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 ನಿಜ. ಏನಿಲ್ಲ ಏನಿಲ್ಲ ಮಾತಾಡೋದು ಇಲ್ಲ, ಅಧ್ಯಯನದ ಕೊರತೆಗಳಿಂದ ನಮ್ಮಲ್ಲಿ ಹಿಂಗೆ.
ಅದೇನಾದ್ರು ಕೊರತೆ. ಇವತ್ತು ಏನೋ ಸ್ವಾರ್ಥತನ, ಆಧುನಿಕ ವಿದ್ವಾಂಸರಲ್ಲಿ ಸ್ವಾರ್ಥತನ ಇರ್ತದ ಅದು.
ಹ್ಮ್ ಹ್ಮ್. ಅದೇ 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 ಅದೇ.
ಇಲ್ಲಿ ನನ್ನ ಹತ್ರ ಮಾತನಾಡಬೇಕಾದ್ರೆ ಒಂದು ಮಾತಾಡೋದು, ನನ್ನಿಂದ ಏನೋ ಫೇವರಿಟಿಸಮ್ ಮಾಡ್ಕೊಳ್ಳೋದು, ಇನ್ನೊಬ್ರು ಕರೆದಾಗ ಅಲ್ಲೊಂದು ವೇದಿಕೆ ಮೇಲೆ ಇನ್ನೊಂದಕ್ಕೆ ವಿರೋಧವಾಗಿ ಮಾತಾಡೋದು ಇದು ಇವತ್ತು.
ಇನ್ನೊಬ್ರ ಹತ್ರ ಹೋದಾಗ ಹೌದು, ಇದು ಸಹಜವಾದಂತ ಒಂದು ಪ್ರಕ್ರಿಯೆ ಆಗ್ಬಿಟ್ಟತಿ.
ಆದರೆ ಬಸವಣ್ಣನಿಗೆ ಆ ಸ್ಥಿತಿ ಇರಲಿಲ್ಲ ಇರಲಿಲ್ಲ.
ಆ ಸ್ಥಿತಿ ಇರ್ಲಿಲ್ಲ.
ಆಮೇಲೆ ಇನ್ನೂ ಒಂದು ಬಸವಣ್ಣವ್ರದೇ ಒಂದು ವಚನದಲ್ಲಿ ಏನು, ಪಂಚಬ್ರಹ್ಮಾತ್ಮಕದಿಂದುದಯವಾದ ಪಂಚಗವ್ಯ ಗೋಮಯವನು ಆಗಮ ಮತದಿಂದ ದಹಿಸಿ ಸಮಸ್ತ ಜನಗಳು ಧರಿಸುವ ಬಸಿತವಿದು ನೋಡ ಕೂಡಲ ಸಂಗಯ್ಯ.
ಓ ಓ ಹೋ ಹೋ ಹೋ. ಸಂಗಮ.
ನೋಡಿ, ಅಲ್ಲಿ ಸ್ಪಷ್ಟವಾಗಿ ಹೇಳ್ತಾನೆ, ಪಂಚಬ್ರಹ್ಮಾತ್ಮಕದಿಂದ ಉದಯವಾದ ಪಂಚಗವ್ಯ ಗೋಮಯವನ್ನು ಆಗಮ ಮತದಿಂದ ದಹಿಸಿ.
ಬಹಳ ಸ್ಪಷ್ಟ ಐತಿ. ಹೌದು. ಉದಯಿಸಿ. ಹ್ಮ್ ಹ್ಮ್ ದಹಿಸಿ.
ನೋಡಿ, ಸಮಸ್ತ ಜನಗಳು ಧರಿಸುವ ಬಸಿತವಿದು ನೋಡ ಕೂಡಲ ಸಂಗಯ್ಯ.
ಹ್ಮ್
ಅಂದರೆ ಅಷ್ಟಾವರಣಗಳಲ್ಲಿ ಒಂದಾಗಿರ್ತಕ್ಕಂತಹ ವೀರಶೈವರ ಲಾಂಛನವಾಗಿರ್ತಕ್ಕಂತಹ ಭಸ್ಮ ಏನಿದೆಯಲ್ಲ, ಆ ಭಸ್ಮ ತಯಾರಿಕಾ ವಿಧಾನವನ್ನ ಇಲ್ಲಿ ಹೇಳ್ತಾ ಇದ್ದಾರೆ.
ಬಸ್ ಭಸ್ಮ. ಹ್ಮ್. ಹೌದು
ಏನು ನಾವು ವೀರಶೈವರು ಅಥವಾ ಶೈವರು ಧರಿಸ್ತಕ್ಕಂತಹ ಭಸ್ಮ ಏನಿದೆಯೋ ಅದು ಗೋವುಗಳ ಗೋಮಯದಿಂದ ಶಾಸ್ತ್ರೋಕ್ತ ರೀತಿಯಲ್ಲಿ ಸಿದ್ಧ ಮಾಡತಕ್ಕಂತಹ ಪವಿತ್ರವಾಗಿರ್ತಕ್ಕಂತಹ ಭಸ್ಮ ಅದು.
ಹೌದು ಹೌದು.
ಅದು ಅಲ್ಲಿ ಪಂಚಬ್ರಹ್ಮಾತ್ಮಕದಿಂದುದಯವಾದ ಸದ್ಯೋಜಾತ ವಾಮದೇವ ಅಘೋರ ತತ್ಪುರುಷ ಈಶಾನ ಎಂಬತಕ್ಕಂತಹ ಪರಶಿವನ ಪಂಚಮುಖಗಳೇನಿದೆಯೋ ಆ ಪಂಚಮುಖಗಳಿಂದ ಉತ್ಪನ್ನವಾದಂತಹ ನಂದ, ಭದ್ರ, ಸುಮನ, ಸುರಭಿ, ಸುಶೀಲ ಎಂಬತಕ್ಕಂತಹ ಐದು ಗೋವುಗಳು, ಐದು ಗೋವುಗಳ ಗೋಮಯದಿಂದ ಏನೋ ತಯಾರಿಸ್ತಕ್ಕಂತಹದ್ದು ಏನೋ ಇದು ವಿಭೂತಿ ಅಥವಾ ಭಸ್ಮ.
ಹ್ಮ್ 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 ಅದು ಹ್ಮ್ ಸುರಭಿ, ಐದು ಗೋವುಗಳು. ಹ್ಮ್ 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 ಭಸ್ಮ ವಿಭೂತಿ. ಹ್ಮ್
ಮತ್ತೆ ಅದನ್ನ ಈ ರೀತಿಯಾಗಿ ಸಂಗ್ರಹ ಮಾಡಿದಂತಹ ಏನೋ ಆ ಗೋವುಗಳ ಗೋಮಯವನ್ನ ಏನೋ ಸೂರ್ಯನ ಕಿರಣಗಳಲ್ಲಿ ಒಣಗಿಸಿ ಅದನ್ನ ಏನೋ ಉಂಡೆ ಮಾಡಿ ಅದನ್ನೇನು ಮಾಡಬೇಕು ಅಂದರೆ ಅಗ್ನಿಯಲ್ಲಿ ದಹಿಸಬೇಕು.
ಹ್ಮ್ ಹ್ಮ್
ಯಾವ ರೀತಿಯಾಗಿ ಅದನ್ನು ಸ್ಪಷ್ಟವಾಗಿ ಹೇಳ್ತಾನೆ ಅವನು, ಏನು ಆಗಮ ಮತದಿಂದ ದಹಿಸಿ, ಆಗಮೋಕ್ತ ವಿಧಿವಿಧಾನದಿಂದ ಅದನ್ನು ಸುಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ನೋಡಿ, ಅದನ್ನ ಹೇಳ್ತಾನೆ, ಯ ಯಥಾಶಾಸ್ತ್ರೋಕ್ತ ವಿಧಿನ ಗೃಹೀತ್ವಾ ಗೋಮಯಂ ನವಂ ಸದ್ಯೇನ ವಾಮದೇವೇನ ಕುರ್ಯಾತ್ ಪಿಂಡಂ ಅನುತ್ತಮಂ.
ಹ್ಮ್ ಹ್ಮ್ ಹ್ಮ್
ನೋಡಿ ಹೇಳ್ತಾನೆ ಅವನೇನಂತ ಅಂದ್ರೆ, ಐದು ಬಗೆಯ ಗೋವುಗಳ ಗೋಮಯವನ್ನ ಸದ್ಯೋಜಾತ ಮಂತ್ರವನ್ನು ಹೇಳುತ್ತಾ ಸ್ವೀಕಾರ ಮಾಡಬೇಕು.
ಹ್ಮ್
ವಾಮದೇವೇನ ವಾಮದೇವೇನ ಕುರ್ಯಾತ್ ಪಿಂಡಂ ಅನುತ್ತಮಂ, ವಾಮ ವಾಮದೇವ ಮಂತ್ರವನ್ನು ಹೇಳುತ್ತಾ ಉತ್ತಮವಾಗಿರ್ತಕ್ಕಂತಹ ಅದನ್ನು ಪಿಂಡ ಉಂಡೆಯನ್ನಾಗಿ ಮಾಡಬೇಕು, ಅದನ್ನು ಗೋಮಯವನ್ನು ಉಂಡೆಯನ್ನಾಗಿ ಮಾಡಬೇಕು.
ಮಾಡಬೇಕು. ಹ್ಮ್
ಮತ್ತೆ ಅದೇ ರೀತಿಯಾಗಿ ಶೋಷಯೇ ತತ್ಪುರುಷೇಣೈವ, ಮತ್ತೆ ಏನು ಈ ತತ್ಪುರುಷ ಮಂತ್ರವನ್ನು ಉಚ್ಚಾರ ಮಾಡುತ್ತಾ ಒಣಗಿಸ್ಬೇಕು, ಶೋಷಯತ್ ಒಣಗಿಸ್ಬೇಕು, ಅದನ್ನು ಒಣಗಿಸ್ಬೇಕು.
ತತ್ಪುರುಷ ಒಣಗಿಸ್ಬೇಕು.
ಅನಂತರ ಏನ್ ಹೇಳ್ತಾನೆ ಅಂದ್ರೆ ದಹೇತ್ ಘೋರಾತ್ ಶಿವಾಗ್ನಿನ, ಅನಂತರ ಒಣಗಿದ ಗೋಮಯದ ಪುಡಿಯನ್ನ ಅಘೋರ ಮಂತ್ರವನ್ನ ಜಪಿಸುತ್ತಾ ಅಗ್ನಿಯಲ್ಲಿ ಸುಡಬೇಕು, ದಹೇತ್ ಸುಡಬೇಕು.
ಹ್ಮ್ ಸುಡಬೇಕು.
ಮತ್ತೆ ತತ ಈಶಾನ ಮಂತ್ರೇಣ ಬಿಲ್ವ ಪಾತ್ರೆ ನಿಧಾಪಯೇತ್. ಈ ಅನಂತರದಲ್ಲಿ ಏನ್ ಮಾಡಬೇಕು, ಈಶಾನ ಮಂತ್ರವನ್ನ ಹೇಳುತ್ತಾ ಆ ಸುಡಲ್ಪಟ್ಟಂತಹ ಭಸ್ಮವನ್ನ ಏನ್ ಮಾಡ್ಬೇಕು ಅಂದ್ರೆ ಬಿಲ್ವ ಪಾತ್ರೆಯಲ್ಲಿ ಬಿಲ್ವ ಪಾತ್ರೆಯಲ್ಲಿ ಏನ್ ಮಾಡಬೇಕು, ಸ್ವೀಕಾರ ಮಾಡಬೇಕು, ಅಥವಾ ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ಸ್ವೀಕಾರ ಮಾಡಬೇಕು.
ಹ್ಮ್ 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 ಸ್ವೀಕಾರ ಮಾಡು. ಅದು
ಮತ್ತೆ ನಮಗೆ ಚಂದ್ರಜ್ಞಾನಗಮದಲ್ಲಿ ಇನ್ನೂ ಕೂಡ ವಿಧಿ ವಿಸ್ತೃತವಾಗಿ ಅದು ನಿರೂಪಣೆ ಆಗಿದೆ, ಇಲ್ಲ ಸಂಕ್ಷಿಪ್ತವಾಗಿ ಮಾತ್ರ ನಾನು ಇಲ್ಲಿ ಹೇಳ್ತಾ ಇದ್ದೇನೆ.
ಇದರ ಮಾ ಮಾಹಿತಿನೇ. ಹಾಂ, ಕರೆಕ್ಟ್ ರೀ.
ಅಂದ್ರೆ ಆಗಮ ಮತದಿಂದ ದಹಿಸಿ ಅಂತ ಹೇಳ್ತಾ ಇದ್ದಾನೆ. ಮತ್ತೆ ಇಲ್ಲಿ ನೋಡಿ ನಾಲ್ಕೇ ಸಾಲು ಇರೋದು ವಚನ.
ಹ್ಮ್ ಹ್ಮ್
ಪಂಚಬ್ರಹ್ಮಾತ್ಮಕದಿಂದ ಉದಯವಾದ ಪಂಚಗವ್ಯ ಗೋಮಯವನ್ನು ಆಗಮತ ಮತದಿಂದ ದಹಿಸಿ ಸಮಸ್ತ ಜನಗಳು ಧರಿಸುವ ಬಸಿತವಿದು ನೋಡ ಕೂಡಲ ಸಂಗ ಸಂಗಯ್ಯ.
ಮತ ದಹಿಸಿ ಕೂಡಲ ಸಂಗಮ.
ಆದರೆ ಇಲ್ಲಿ ಆಗ ಸಮಸ್ತ ಆಗಮದ ಅಭಿಪ್ರಾಯವೇ ಭಸ್ಮದ ಉತ್ಪತ್ತಿ, ಅದೇನಿದೆಯಲ್ಲ ಗೋಮಯಗಳು, ಅದನ್ನು ತಯಾರು ಮಾಡತಕ್ಕಂಥ ವಿಧಿವಿಧಾನಗಳು ಎಲ್ಲವೂ ಈ ನಾಲ್ಕು ಸಾಲಿನಲ್ಲಿ ಬಂದ್ಬಿಟ್ಟಿದೆ.
ಬೆಳವಣಿಗೆ ಅಂದ್ರೆ ಆಗಮೋಕ್ತ ವಿಧಾನದಿಂದನೇ ಅದನ್ನ ಮಾಡ್ಬೇಕು ಅಂತ
ಹೌದು, ಮಾಡಬೇಕು. ಅಂದ್ರೆ ಆಗಮಗಳು ಇವರಿಗೆ ಸಮ್ಮತ ಆಗಿದ್ದು ಅನ್ನೋದಕ್ಕೆ ಸಾಕ್ಷಿ ಇವೆಲ್ಲವೂ ಕೂಡ ಇದು.
ಸಮ್ಮತ ಆಗಿದ್ದಕ್ಕೆ ಸಾಕ್ಷಿಗಳು ಬಹಳ. ಹೌದು ಹೌದು ಹೌದು.
ಇವು ಸುಮ್ಮನೆ ಒಂದು ಉದಾಹರಣೆಗೋಸ್ಕರ.
ನೋಡ್ರಿ, ಪ್ರತಿಯೊಬ್ಬ ವೀರಶೈವ ಲಿಂಗಾಯತನು ಭಸ್ಮವನ್ನು ಧರಿಸುವಾಗ ಇದನ್ನ
ಹೌದು, ಅವಶ್ಯವಾಗಿ ಅವನು ಅವನು ಗಮನಿಸಲೇಬೇಕು ಎಂಬತಕ್ಕಂತಹದ್ದು ಅದು.
ಗಮನಿಸಲೇಬೇಕಾದ ಸಂಗತಿ. ಹೌದು.
ಮತ್ತೆ ನಮಗೆ ಇನ್ನೂ ಕೂಡ ಅದೇ ರೀತಿಯಾಗಿ ಬೇರೆ ಬೇರೆ ವಚನಕಾರರಲ್ಲಿಯೂ ಕೂಡ ಇದಕ್ಕೆ ಪೂರಕವಾಗಿರ್ತಕ್ಕಂಥ ಅಂಶಗಳು ನಮಗೆಲ್ಲ ದೊರಕುತ್ತೆ ದೊರಕುತ್ತೆ ಅದು.
ಹ್ಮ್ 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 ಅಂದಾಜು ಎಷ್ಟು ಜನ ವಚನಕಾರರು ಈ ರೀತಿ ಆಗಮ ಉಪನಿಷತ್ತುಗಳನ್ನ ಬಳಸ್ಕೊಂಡಿದ್ದಾರೆ ಅಂತೀರಿ?
ಹೆಚ್ಚು ಕಡಿಮೆ ಎಲ್ಲ ವಚನಕಾರರು ಕೂಡ ಬಳಸಿದ್ದಾರೆ.
ಓ
ಕೇವಲ ಏನು ಕೆಲವೇ ಕೆಲವು ವಚನಗಳನ್ನ, ಒಂದು ನಾಲ್ಕಾರು ವಚನಗಳನ್ನ ಬರೆದಿರ್ತಕ್ಕಂಥವರಲ್ಲಿ ಅದರ ಪ್ರಭಾವ ಕಡಿಮೆ ಇರುತ್ತೆ.
ಹ್ಮ್ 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 ಹ್ಮ್
ಅಷ್ಟು ಹೊರತಾಗಿ ನಾವು ದೊಡ್ಡ ದೊಡ್ಡ ವಚನಕಾರರು ಏನಿದಾರೋ ಒಂದು ಹತ್ತು ಇಪ್ಪತ್ತು ವಚನ ಬರೆದಿರ್ತಕ್ಕಂಥವ್ರ ಮೇಲೂ ಕೂಡ ಪ್ರಭಾವ ಆಗಿದೆ ಪ್ರಭಾವ ಆಗಿದೆ.
ಪ್ರಭಾವ ಆಗಿದೆ. ಹ್ಮ್ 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 ಹ್ಮ್
ಅದು ಯಾವುದು ವೇದ, ಉಪನಿಷತ್, ಆಗಮ, ಪುರಾಣಗಳೇನಿದೆಯಲ್ಲ ಅವುಗಳ ಪ್ರಭಾವ ಸ್ಪಷ್ಟವಾಗಿ ಕಂಡುಬರುತ್ತೆ.
ಆಗಮಗಳು. ಹ್ಮ್ ಹ್ಮ್ ಹ್ಮ್
ಮತ್ತೆ ಮುಖ್ಯವಾಗಿ ವಚನಕಾರರಲ್ಲಿ ಏನಾಗಿದೆ ಅಂದರೆ, ಏನು ಆ ವಚನಗಳು ರಚನೆಯಾದಂಥ ಸಂದರ್ಭ ಆ ಆ ಮತ್ತೆ ಎಲ್ಲವನ್ನು ನಾವು ನೋಡಿದಾಗ ಯಾಕೆ ಬಂತು?
ಹ್ಮ್
ಈಗಾಗಲೇ ವೀರಶೈವ ಧರ್ಮ ಇತ್ತು, ಉದಾತ್ತವಾಗಿರ್ತಕ್ಕಂಥ ತತ್ವಗಳಿದ್ದು, ಎಲ್ಲ ಇದ್ದರೂ ಕೂಡ ಏನಾಯಿತು, ಬಸವಣ್ಣನ ನೇತೃತ್ವದಲ್ಲಿ, ಅಲ್ಲಮ ಪ್ರಭುಗಳ ನೇತೃತ್ವದಲ್ಲಿ, ಅನುಭವ ಮಂಟಪದಲ್ಲಿ ಇವೆಲ್ಲವೂ ಕೂಡ ಚರ್ಚೆಗೊಳಗಾದವು ಮತ್ತೊಮ್ಮೆ.
ಇತ್ತು, ಚರ್ಚಿತವಾಳದ
ಅಂದರೆ ಈಗಾಗಲೇ ಸಿದ್ಧವಾಗಿದ್ದಂತಹ ವೀರಶೈವ ಸಿದ್ಧಾಂತದ ಪರಿಕಲ್ಪನೆಗಳು ಏನು ಮಾಡ್ತು ಅಂದರೆ ಮತ್ತೊಮ್ಮೆ ಹನ್ನೆರಡನೇ ಶತಮಾನದಲ್ಲಿ ಚರ್ಚೆಗೆ ಒಳಗಾದವು, ಪರಿಶೀಲನೆಗೆ ಒಳಪಟ್ಟು.
ಹ್ಮ್ ಪರಿಶೀಲನೆಗೊಳಪಟ್ಟು
ಪರಿಶೀಲನೆಗೆ ಒಳಪಟ್ಟಾಗ ಯಾತಕ್ಕೆ ಅವ್ರಿಗೆಲ್ಲ ಏನಾಗುತ್ತೆ ಅಂದರೆ, ಮುಖ್ಯವಾಗಿ ಇಷ್ಟೆಲ್ಲ ಉದಾತ್ತ ತತ್ವಗಳಿದ್ರೆ ಏನು ಹೇಳ್ತಾರೆ ಅವರು ವಚನಕಾರರು, ಇದು ಆಗಮಗಳೇನು ಹೇಳ್ತವೆ, ಬ್ರಾಹ್ಮಣ ಕ್ಷತ್ರಿಯೋವಾಪಿ ವೈಶ್ಯೋವಾ ಶೂದ್ರ ಏವವ ಅಂತ್ಯಜೋವಾ ಶಿವೇ ಭಕ್ತಃ ಶಿವವನ್ ಮಾನ್ಯ ಏವ ಸಹ.
ಆಗಮಗಳು.
ಅವನು ಯಾವುದೇ ಜಾತಿಯಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿ ಇರಲಿ, ಅವನಲ್ಲಿ ಶಿವಭಕ್ತಿ ಸಮಾವೇಶವಾದಾಗ ಅವನನ್ನ ಅವನ ಶಿವನೆಂಬುದಾಗಿಯೇ ಪರಿಗಣನೆ ಮಾಡಬೇಕು
ಹ್ಮ್ ಓ ಅಂತರ್ಜನಿಂದ ಮೊದಲುಗೊಂಡು ಹ್ಮ್
ಎಲ್ಲರನ್ನೂ ಕೂಡ. ಅಂದ್ರೆ ನೀವು ಎಲ್ಲರೂ ಕೂಡ ವೀರಶೈವ ಗುರುವಿನಿಂದ ದೀಕ್ಷೆಯನ್ನು ಪಡ್ಕೊಂಡು ಏನು ವೀರಶೈವರಾಗೋದಕ್ಕೆ ಅರ್ಹರು ಅನ್ನೋದಕ್ಕೆ ಇದು ಮಿನಿಮಮ್, ಇದು ಬೇಸಿಕ್ ಕ್ವಾಲಿಫಿಕೇಶನ್. ಅದು ಅವನು ಭಕ್ತಿ ಇರ್ಬೇಕು, ಶಿವನಲ್ಲಿ ಭಕ್ತಿ ಬರ್ಬೇಕು ಅವನಿಗೆ.
ಬೇಸಿಕ್ ಕ್ವಾಲಿಫಿಕೇಶನ್. ಹೌದು, ಹೌದು.
ಭಕ್ತಿ ಬಂದ್ರೆ ಎಲ್ರಿಗೂ ಕೂಡ ಅವನು ಗುರು ದೀಕ್ಷೆ ಕೊಡಬೇಕು ಅನ್ನೋದು.
ಹ್ಮ್
ಆದ್ರೆ ಇಷ್ಟೆಲ್ಲ ಉದಾತ್ತ ತತ್ವಗಳಿದ್ರು ಕೂಡ ಏನಾಗಿತ್ತು ಅಂದ್ರೆ ಜನಸಾಮಾನ್ಯರಿಗೆ ತತ್ವಗಳು ಮುಟ್ಟಿರ್ಲಿಲ್ಲ.
ಮುಟ್ಟಿರ್ಲಿಲ್ಲ.
ಕಾರಣ ಏನಂದ್ರೆ ಜನಸಾಮಾನ್ಯರ ಆಡು ಭಾಷೆಯಾಗಿರ್ಲಿಲ್ಲ ಅದು.
ಭಾಷೆ, ಆಡು ಭಾಷೆ.
ಆ ಕಾಲದ ಸಾಹಿತ್ಯಿಕ ಭಾಷೆಯಲ್ಲಿ ಇವೆಲ್ಲವೂ ಇತ್ತು. ಅದು ಸಂಸ್ಕೃತ ಭಾಷೆಯಲ್ಲಿ ರಚನೆಯಾಗಿತ್ತು.
ಹೋ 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 ಹ್ಮ್
ಆಮೇಲೆ ಸಂಸ್ಕೃತವನ್ನ ಆ ಕಾಲದಲ್ಲಿ ಏನ್ ಮಾಡ್ತಾ ಇದ್ರು ಅಂದ್ರೆ, ಆ ಕಾಲದಲ್ಲಿ ಏನೋ ಸ್ವಲ್ಪ ಸಂಪ್ರದಾಯಸ್ಥರು, ಏನೋ ಕೊನೆಯ ವರ್ಗದ ಜನಗಳಿಗೆ ಅದನ್ನ ಮುಕ್ತ ಮನಸ್ಸಿನಿಂದ ಹೇಳ್ಕೊಡ್ತಾ ಇರ್ಲಿಲ್ಲ ಅನ್ನೋದು ಇತಿಹಾಸದಲ್ಲಿ ದಾಖಲಾಗಿರ್ತಕ್ಕಂಥ.
ಹ್ಮ್ ಹೌದೌದು, ಸತ್ಯ ಅದು ಸತ್ಯ ಇದು.
ಅಂಶ ಸತ್ಯ. ಹೀಗಾಗಿ ಏನಾಯ್ತು ಅಂದ್ರೆ ಈ ವೀರಶೈವದಲ್ಲಿ ಉಕ್ತವಾಗಿರ್ತಕ್ಕಂಥ ಉದಾತ್ತ ತತ್ವಗಳು ಜನಸಾಮಾನ್ಯರನ್ನ ಮುಟ್ಲೇ ಇಲ್ಲ, ಕೆಳವರ್ಗದವರನ್ನವರೆಗೂ ಹೋಗ್ಲೇ ಇಲ್ಲ, ಮೀಸಲಾಗ್ಬಿಡ್ತು, ಹಾ ಅಲ್ಲಿ ಅಲ್ಲಿಗೆ ಬಿಡ್ತು.
ಅಂದ್ರೆ ಪಂಡಿತರಿಗೆ ಮೀಸಲಾಗಿದ್ದಂಥ ಜ್ಞಾನ ಕೆಳವರ್ಗದವರಿಗೆ.
ಮತ್ತೆ ಅವ್ರಿಗೇನಾಗಿತ್ತು, ಈ ನಾವು ಸಂಸ್ಕಾರ ಇಲ್ಲದೆ ಇರತಕ್ಕಂತಹ ವ್ಯಕ್ತಿಗಳು ಕೂಡ ಸಂಸ್ಕಾರವಂತರಾಗಬಹುದು ಅನ್ನೋ ವಿಷಯ ಕೂಡ ಗೊತ್ತಿರಲಿಲ್ಲ ಅವ್ರಿಗೆ.
ಹ್ಮ್ ಹೋ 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 ಹೋ
ಅಂತ ಇಂಥ ಉದಾತ್ತ ತತ್ವಗಳಿದ್ವಲ್ಲ, ಬಸವಣ್ಣ ಬ್ರಾಹ್ಮಣ ಮನೆತನದಲ್ಲಿ ಹುಟ್ಟಿದವನು.
ಹ್ಮ್
ಮತ್ತೆ ಎಲ್ಲವನ್ನೂ ಕೂಡ ಎಲ್ಲ ಶಾಸ್ತ್ರ, ಆಗಮ, ವೇದ, ಉಪನಿಷತ್ತುಗಳನ್ನ ಜ್ಞಾನಾರ್ಜನೆಯ ದೃಷ್ಟಿಯಿಂದ ಅಧ್ಯಯನ ಮಾಡ್ತಾ ಇದ್ದದ್ದು, ಪೂರ್ವಾಗ್ರಹ ಪೀಡಿತರಾಗಲ್ಲ.
ಎಸ್.
ಆತನಿಗೆ ಇವೆಲ್ಲ ರಹಸ್ಯ ತಿಳ್ಕೊಂಡಿದ್ದ. ಹಾಗಾಗಿ ಆತನು ವೀರಶೈವಕ್ಕೆ ಬರೋ ಈ ಉದಾತ್ತ ತತ್ವಗಳಿಂದ ಸಮಾಜವನ್ನು ಉದ್ಧಾರ ಮಾಡಬಹುದು, ಸಂಸ್ಕಾರ ಇಲ್ಲದೆ ಇರತಕ್ಕಂಥ ವ್ಯಕ್ತಿಗಳಿಗೆ ಸಂಸ್ಕಾರವನ್ನು ಕೊಡ್ಬೋದು, ಅದು ಮನುಷ್ಯನನ್ನ ಮನುಷ್ಯನಂತೆ ಕಾಣತಕ್ಕಂಥ ಧರ್ಮ ಅಂದ್ರೆ ವೀರಶೈವ ಒಂದೇ ಅನ್ನೋ ಕಾರಣದಿಂದ ಇಲ್ಲಿಗೆ ಬರೋದು.
ಹ್ಮ್ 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 ಕೊಡಬಹುದು. ವೀರಶೈವ ಒಂದು. ಹ್ಮ್
ಆಗ ಅಲ್ಲೇನ್ ಮಾಡ್ತಾರೆ ಅಂದ್ರೆ ಆ ರಹಸ್ಯ ಗೊತ್ತಾಗುತ್ತಲ್ಲ, ಆ ಅನುಭವ ಮಂಟಪದ ಚರ್ಚೆಯಲ್ಲಿ ಏನಾಗುತ್ತೆ ಅಂದ್ರೆ ವೀರಶೈವ ಸಿದ್ಧಾಂತವನ್ನ ಜನಸಾಮಾನ್ಯರ ನುಡಿ ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ ಅವರು ತರೋದಕ್ಕೆ ಪ್ರಯತ್ನ ಮಾಡ್ತಾರೆ ಪ್ರಯತ್ನ ಮಾಡ್ತಾರೆ.
ಪ್ರಯತ್ನ ಮಾಡಿದ್ರು. ಹೌದು.
ಈ ರೀತಿ ಅವರು ನುಡಿ ಭಾಷೆ, ಜನಸಾಮಾನ್ಯರ ನುಡಿ ಭಾಷೆ ಅಂದ್ರೆ ಕನ್ನಡ ನಾಡಿನ ನುಡಿ ಭಾಷೆ ಕನ್ನಡ.
ಕನ್ನಡ.
ಆಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆ ರೀತಿಯಾಗಿ ಕನ್ನಡ ಭಾಷೆಯಲ್ಲಿ ಅವರು ವೀರಶೈವ ಸಿದ್ಧಾಂತವನ್ನು ಅವರು ತರೋ ಸಂದರ್ಭದಲ್ಲಿ ಎರಡು ಮೂರು ರೀತಿಯಾಗಿ ನಾವು ಗಮನಿಸ್ತೀವಿ. ಒಂದೇನಂದ್ರೆ ಈ ವಚನಗಳನ್ನು ಏನು ಆಗಮ, ವೇದ, ಉಪನಿಷತ್ತುಗಳ ಅಭಿಪ್ರಾಯವನ್ನ ಅವರು ನೇರವಾಗಿ ಏನೋ ಭಾವಾನುವಾದದ ರೂಪದಲ್ಲಿ ಹೇಳೋದು, ಭಾವಾನುವಾದದ ರೂಪದಲ್ಲಿ ಹೇಳ್ತಕ್ಕಂಥದ್ದು ಒಂದು.
ಹ್ಮ್ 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 ಒಂದು ವಿಧಾನ.
ಒಂದು ಇನ್ನೊಂದೇನಂದ್ರೆ ಈ ವೇದ ವೇದಗಳ ಹೆಸರನ್ನ, ಆಗಮಗಳ ಹೆಸರನ್ನ, ಪುರಾಣದ ಹೆಸರನ್ನ ಋಗ್ವೇದದಲ್ಲಿ, ಋಗ್ವೇದೆ, ಸಾಮವೇದೆ,
ಹ್ಮ್ ಹ್ಮ್ ಹ್ಮ್
ವಾತೂಲದಲ್ಲಿ, ಲೈಂಗೆ, ಲಿಂಗ ಪುರಾಣದಲ್ಲಿ, ಶಿವರಹಸ್ಯದಲ್ಲಿ, ಈ ರೀತಿಯಾಗಿ ಹೆಸರಿನ ಸಮೇತ ಹೇಳಿಕೊಂಡು ಅಲ್ಲಿಯ ಶ್ಲೋಕಗಳನ್ನ ತಮ್ಮ ಅಭಿಪ್ರಾಯದ ಸಮರ್ಥನೆಗೆ ವಚನಗಳಲ್ಲಿ ಉಲ್ಲೇಖ ಮಾಡೋದು.
ಹ್ಮ್ ಅಂದ್ರೆ ಆಗಮಗಳಲ್ಲಿ, ಉಪನಿಷತ್ತುಗಳಲ್ಲಿ, ಪುರಾಣಗಳಲ್ಲಿ ಬಂದಂತ ವಿಷಯಗಳನ್ನ ಉಪಮಾನವಾಗಿ ಬಳಸಿದರ ವಚನಗಳಲ್ಲಿ
ಶತೋ ಉಪಮಾನ ಅನ್ನೋದ್ಕಿಂತ ತಾವು ಹೇಳೋ ಅಭಿಪ್ರಾಯದ ಸಮರ್ಥನೆಗೆ.
ಸಮರ್ಥನೆಗೆ.
ಈಗ ನಾವು ಒಬ್ಬ ವೇದಿಕೆ ಮೇಲೆ ಭಾಷಣ ಮಾಡ್ತಕ್ಕಂತಹ ವ್ಯಕ್ತಿ ಒಂದು ವಿಷಯವನ್ನು ಮಂಡನೆ ಮಾಡಬೇಕಾದ್ರೆ ತನ್ನ ಅಭಿಪ್ರಾಯದ ಸಮರ್ಥನೆಗೆ ಪ್ರಸಿದ್ಧವಾಗಿರ್ತಕ್ಕಂಥ ವಾಕ್ಯಗಳನ್ನು ಏನು ಉಲ್ಲೇಖ ಮಾಡ್ತಾ ಇದ್ದ ಇರ್ತೀವಲ್ಲ ಹಾಗೆ ತಮ್ಮ ಸಾಕ್.
ಓ ಹ್ಮ್ ಹೌದು, ಸಮರ್ಥನೆಗೆ ಹಾಗೆ ಹಾಗೆ ಹಾಗೆ.
ಆಮೇಲೆ ಇನ್ನೊಂದು ಕ್ರಮ ಏನಂದ್ರೆ ಹೆಸರುಗಳನ್ನು ಹೇಳದೇ ಇರೋ ಕಡೆ ಈ ಸಾಕ್ಷಿ, ಪ್ರಮಾಣು, ಪ್ರಮಾಣು, ಇದೆಂತೆಂದಡೆ ಮುಂತಾಗಿ ಹೇಳಿ ಅಲ್ಲಿಯ ಶ್ಲೋಕಗಳನ್ನು ಉಲ್ಲೇಖ ಮಾಡೋದು.
ಹ್ಮ್ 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 ಉಲ್ಲೇಖ ಮಾಡ್ತಾರೆ,
ಈ ಮೂರು ರೀತಿಯಾಗಿ ನಾವು ವಚನಗಳಲ್ಲಿ ಅವರು ಏನೋ ಪ್ರಾಚೀನ ವೇದ, ಉಪನಿಷತ್, ಆಗಮ, ಪುರಾಣಾದಿಗಳನ್ನ ಉಕ್ತಿಗಳನ್ನ ಬಳಸಿಕೊಂಡಿರೋದನ್ನ ನಾವು ಕಾಣ್ತೀವಿ ಅದನ್ನು.
ಬಳಸ್ಕೊಂಡಿದ್ರು ಅಂತ.
ಅದು
ಆಮೇಲೆ ನನಗೆ ಇನ್ನೊಂದು ಸ್ಪಷ್ಟನೆ ಬೇಕಾಗಿದೆ ಗುರುಗಳೇ.
ಹ್ಮ್
ಈ ವಚನ ಸಾಹಿತ್ಯ ಹನ್ನೆರಡನೇ ಶತಮಾನದಲ್ಲಿ ಶಿವಶರಣರ ಕಾಲಘಟ್ಟವನ್ನು ನಾವು ಇದು ಮಾಡ್ತೀವಿ.
ಹ್ಮ್ ಹೌದು,
ಅದಕ್ಕಿಂತ ಹಿಂದೆ ವಚನಗಳು ಬರೆದಂಥವರಿದ್ರ ಯಾರು?
ಹ್ಮ್ ಇದ್ರು ಇದ್ರು ಈ ದೇವರ ದಾಸಿಮಯ್ಯ ಆದ್ಯ ವಚನಕಾರ ಅಂತಾನೆ ಕರಿತೀವಿ ನಾವು ಅವರು.
ಫೈನ್.
ದೇವರ ದಾಸಿಮಯ್ಯನನ್ನ ಆದ್ಯ ವಚನಕಾರ ಅಂತಾನೆ ನಾವು ಕರಿತೀವಿ.
ವಚನಕಾರ ಅಂತ ಕರೀತಾರೆ.
ಆದರೆ ಬಸವಾದಿ ಶಿವ ಹನ್ನೆರಡು ಶತಮಾನಕ್ಕೆ ಪೂರ್ವದಲ್ಲಿಯೇ ಏನೋ ವಚನಗಳಿತ್ತು ಇತ್ತು.
ಹ್ಮ್ ಇದ್ವು. ಹೋ,
ದೇವರ ದಾಸಿಮಯ್ಯನೇ ನಮಗೆ ಆಧಾರ ಆಧಾರ.
ಆಧಾರ. ಹ್ಮ್
ಆದ್ದರಿಂದ ಅವರೊಬ್ಬರೇ ಅಂತಲ್ಲ, ಈಗ ಪ್ರಸಿದ್ಧವಾಗಿರ್ತಕ್ಕಂಥವ್ರು ಅವರು.
ಅಂದ್ರೆ ಯಾವುದೇ ಆಗ್ಲಿ ಒಂದನ್ನ ಬಳಸ್ಕೊಳ್ಳುವಾಗ ಹಿಂದಿನವ್ರದ್ದು ಇತ್ತು ಅಂತ ಅನ್ನೋದಕ್ಕೆ, ಅಂದ್ರೆ ದೇವರ ದಾಸಿಮಯ್ಯನ ಒಂದು ನಡೆಯನ್ನ ಇಲ್ಲಿ ವಚನಕಾರರು ಅದನ್ನ ಹೆಚ್ಚು ಬಳಸ್ಕೊಂಡ್ಬಿಟ್ರು ಅಂತ.
ಹಾಂ ಇತ್ತು ಇತ್ತು ಅನ್ನೋದಕ್ಕೆ. ಹೌದು ಹೌದು ಬಳ ಬಳಸ್ಕೊಂಡ್ರು ಬಳಸ್ಕೊಂಡ್ರು ವಚನ ಅನ್ನೋ ಪರಂಪರೆ ಏನಿದೆಯಲ್ಲ ಅದು ಸಣ್ಣ ಪ್ರಮಾಣದಲ್ಲಿ ಆಯ್ತು.
ಫೈನ್. ಹ್ಮ್
ಹನ್ನೆರಡನೇ ಶತಮಾನದಲ್ಲಿ ಒಂದು ಆಂದೋಲನದ ರೂಪವನ್ನು ಪಡ್ಕೊಳ್ ಸ್ವರೂಪವನ್ನು ಪಡ್ಕೊಳ್ತು ಅದು.
ಆಂದೋಲನವಾಗಿ. ಎಸ್, ಅಂದ್ರೆ ರಾಜಾಡಳಿತದ ಸಪೋರ್ಟ್ ಸಿಕ್ತು.
ಹೌದು, ಆ ಸಹಜ ಸಪೋರ್ಟ್ ಸಿಕ್ತು. ಹಂಗಾಗಿ ಅದು ಆಂದೋಲನದ ರೂಪವನ್ನು ಪಡ್ಕೊಳ್ತಾರೆ.
ಒಳ್ಳೆ ಒಳ್ಳೆ ಬೆಳವಣಿಗೆ.
ಅಲ್ಲೆಲ್ಲ ಅಷ್ಟು ಜನ ಎಲ್ಲ ಸೇರಿಸ್ಬೇಕು ಮಾಡಬೇಕು ಅಂದರೆ ಅದು ರಾ ರಾಜಾಡಳಿತ ಒತ್ತಾಸೆ ಬೇಕೇ ಬೇಕಾಗುತ್ತೆ, ಸಹಕಾರ ಬೇಕಾಗುತ್ತೆ.
ರಾಜಾಶ್ರಯ. ಹೌದು ಹೌದು ಹೌದು.
ಅದೇ ಅನಿವಾರ್ಯನೂ ಕೂಡ ಆಗಿತ್ತು ಅದು.
ಹ್ಮ್.